ನನಗಂತ್ರಿ ಹಲ್ಕಟ್ ಲೌಡಿ ಸಲುವಾಗಿ ಸಾಕಾಗೋಗೈತೆ ನೋಡಿ. ಎತ್ಲಾಗ ಹೋಗ್ಕಳ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ಏನು. ಸಂಜೆಲಿ ಮುಂಜಾನೆ ದೊಡ್ಡಕ್ಕೆ ಹಂಗದಾಳ, ಸುಮ್ಮ ಮನೆ ಮನೆಗೆ ಮನೆ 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 ತಿರುಗ್ತಾಳ. ಸಾಕಾಗೋಯ್ತು. ಮನ್ಯಾಗಿಂದ ಎಲ್ಲ ಕೆಲಸ ಒಬ್ಬೇಕೆ ಮಾಡಿ ಸಾಯ್ಬೇಕು ನಾನಂತರು. ಕೆಲ್ಲ ಹೋಗ್ಯಾಳ ಏನೈಕಿ? ಏ ಲಕ್ಷ್ಮೀ, ಏ ಲಕ್ಷ್ಮೀ! ಇದು ನೋಡಿದ್ರೆ ಕುದಿ ಬಂದೈತಿ. ಏನಂತ ಹಕ್ಕಿ ಬೇಕು ಇದಕ್ಕೆ. ತಗೊಂಬರ್ತಾಳ ನಾ ಅಂಗಡಿಗೆ ಹೋಗಿ ಅಂದ್ರೆ ಇನ್ನು ಎಲ್ಲಿ ಹೋಗ್ಯಾಳ ಏನ? ಕೋಲ್ ಗಿಲ್ ತಗೊಂಡು ಕಾಲು ಗಿಲ್ಲರ ಮುರಿದಿಡ್ಬೇಕಾಗೈತಿ ಈಕಿನ. ಇನ್ನು ಮನ್ಯಾಗ ಒಂದು ಬದುಕು ಮಾಡಲ್ವ ಹೆಂಗ್ಸಾಗಿ? ಏನ ನಾಳೆ ಕೊಟ್ಟ ಮನೆಗೆ ಏಟ್ ನಮಗೆ ಎಟ್ತಾರ ಏನ? ತಂದೆ ತಾಯಿ ಏನು ಮಾಡ್ಯಾವ ಏನ? ಅದ್ರಾಗ ತಾಯಿ ಏನು ಕಲಿಸ್ತಾಳ ಏನು? ತಾಯಿ ನೆಟ್ಟಗಿದ್ರೆ ಮಕ್ಕಳು ನೆಟ್ಟಗಿರ್ತಾವ ಅಂತಂದು ಇಂಥವು ಇಂಥ ಮಕ್ಕಳ ಸಲುವಾಗಿ ನಾವು ಅನ್ಸ್ಕೋಬೇಕು ನೋಡು.
ಯವ್ವ ಬೇ, ಯಾಕೆ ಬೇ? ನೀನು ಏನೋ ಹೊಲ್ಸು ಸುಸ್ ಬೈದಿ ಅಂದ್ರೆ ನೋಡ್ ಮತ್ತೆ.
ಯಾಕಲ್ಲ ಬಂಡ್ಲೌಡಿ, ಯಾಕೆ ಹಲ್ಲು ಬಂದಾವ ಹೆಂಗ? ಹಾಂ, ಯಾಕೆ ನನಗೆ ಮತ್ತೆ ತಿರುಗಿಸಿ ಮಾತಾಡಂಗದೇನು ನೀನು? ಯಾಕ ಎಲ್ಲೋಗಿದ್ದು ಇಟ್ಟ ತನಕ ತಿರ್ಗಾಕ? ಮನೆ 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 ತಿರುಗ್ತಿರ್ಲಿ, ಮನೆ ಇಲ್ಲ ನಿನಗೆ?
ಯವ್ವ, ನಾ ಏನು ಮನೆ ಮನೆ ತಿರ್ಗಾಕ ಹೋಗಿದ್ದಿಲ್ಲ. ನನ್ನ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ನನ್ನ ಗೆಳತಿ ಮನೆಗೆ ಹೋಗಿದ್ದೆ ನಾನು. ಬುಕ್ಸ್ ಇಸ್ಕೊಂಬರೋದಿತ್ತು, ನಮ್ಮ ಸರ್ ಹೊಡೆದಿದ್ರು. ಇವತ್ತು ನೀನು ಇವತ್ತು ಏನಾರು ಪೂರ್ತಿ ಬರ್ಕೊಂಬರ್ಲಿಲ್ಲ ಅಂದ್ರೆ ಮತ್ತೆ ಕಾಲ ಬರ್ತೀನಿ ಅಂತಂದು, ಹಂಗಾಗಿ ಇಸ್ಕೊಂಬಂದು ಬರೆಯೋಣ ಅಂತಂದು ಹೋಗಿದ್ದು. ನೀನು ಈ ನಮ್ಮನೆ ಕೂಗಿದ್ದೆಲ್ಲ, ಹಂಗೆ ಹೊಡ್ಬಂದೆ ನಾನು.
ಬರಿವಂತಿ ಬಾಯ್ಲಿ, ಒಂದು ಸಕ್ಕಿ ತಗೊಂಬ ಹೋಗಿ ಅಂಗಡಿಗೆ. ತಗ ದುಡ್ಡು.
ಯವ್ವ, ಎಷ್ಟು ತರ್ಬೇಕು?
ಈ ಸದ್ಯಕ್ಕೆ ಒಂದು ಕೆ ಜಿ ತಗೊಂಬ. ಮತ್ತು ನೋಡಿ ನಿಮ್ಮ ಅಪ್ಪಗೆ ತರಿಸ್ತಾನೆ ನಾನು. ಹೋಗು, ಒಂದು ಕೆ ಜಿ ತಗೊಂಬ. ಅಲ್ಲೇ ಎಲ್ಲರ ಯಾರ ಸಿಕ್ಕರು ಅಂತ ಪಂಟ್ ಹೊಡ್ಕಂತ ಬಂದ್ಬಿಡ್ಬೇಡ. ಬಡ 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 ಹೋಗ್ಬೇಕು, ಬಡ ಬಡ ಬರ್ಬೇಕು. ಏನ ನಿನಗೆ ಮತ್ತೆ ನಾನು ಸರಿ ಹೋಗಲ್ಲ. ಲಕ್ಷ್ಮೀ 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 ಅಂತಂದು ಗಡಗಡ ಬರ್ಬೇಕು ನೋಡ.
ಹ್ಞೂ, ಬರ್ತಾನೆ ತಗೋ. ಹ್ಞೂ, ಹಂಗ ನೀನು.
ಅಂದಂಗೆ ವೀಡಿಯೋಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಾಗ ಒಂದು ಗಂಟೆ ಐತಲ್ರಿ, ಅದನ್ನ ಹೊತ್ತಿರಿ. ಆಮೇಲೆ ಲೈಕ್ ಕೊಡ್ರಿ. ನೀವು ಏನು ಅನಿಸ್ತೈತಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾವು ಹೊಸಬ್ರು ರೀ, ಇನ್ನೂ ಅಷ್ಟು ಇದಾಗಲ್ಲ ರೀ. ಚಲೋ ಚಲೋ ವೀಡಿಯೋಸ್ ಹಾಕಾಕ ಭಾಳ ಪ್ರಯತ್ನ ಪಡ್ತಾಳೆ ರೀ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತಾನೆ ರೀ. ಧನ್ಯವಾದ ರೀ. ಇದು ನಮ್ಮ ಮನೆ ಕತಿ ರೀ. ನಾನು ಶಾರಕ್ ರೀ, ಈಕೆ ನನ್ನ ಮಗಳು ಲಕ್ಷ್ಮಿ ರೀ. ಬರ್ತಾ ಬರ್ತಾ ಎಲ್ಲರನ್ನೂ ಇನ್ಮೇಲೆ ತೋರ್ಸಕ್ಕೆ ಇದು ಮಾಡ್ತಾನೆ ರೀ.